ಮೂರನೇ ದಿನಕ್ಕೆ ಮುಂದುವರೆದ ಗ್ರಾಮ ಆಡಳಿತ ಅಧಿಕಾರಿಗಳ ಮುಷ್ಕರ. ವಿವಿಧ ಬೇಡಿಕೆಯನ್ನ ಮುಂದಿಟ್ಟುಕೊಂಡು ರಾಜ್ಯಾದ್ಯಂತ ಅನಿರ್ದಿಷ್ಟ ಮುಷ್ಕರಕ್ಕೆ ಮುಂದಾಗಿದ್ದಾರೆ ಗ್ರಾಮ ಆಡಳಿತ ಅಧಿಕಾರಿಗಳು. ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಸರ್ಕಾರಿ ನೌಕರರ ಸಂಘದಿಂದ ಅಧಿಕೃತ ಬೆಂಬಲ.
ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ದಿನಾಂಕ 10/2/2025ರಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡುವ ಬಗ್ಗೆ ರಾಜ್ಯಾದ್ಯಂತ ಒಂದು ಭಾರಿ ಒಂದು ಹೋರಾಟ ನಡೆದಿದೆ. ಅದೇ ಕೂಡ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ನಮ್ಮ ರಾಜ್ಯಾಧ್ಯಕ್ಷರಾದ CS Shadakshari ಅವರು ನಿನ್ನೆ ನಮಗೆ ಗೂಗಲ್ ಮೀಟ್ ತಗೊಂಡು ತಕ್ಷಣ ಎಲ್ಲರೂ ತಾಲೂಕಾ ಹಂತದ ಅಧ್ಯಕ್ಷರು ತಾಲೂಕಾ ಅದಕ್ಕೆ ಭೇಟಿ ಕೊಡ್ರಿ, ಜಿಲ್ಲಾ ಹಂತದ ಅಧ್ಯಕ್ಷರು ಜಿಲ್ಲಾ ಅದಕ್ಕೆ ಮುಷ್ಕರಕ್ಕೆ ಅಲ್ಲಿ ಭೇಟಿ ಕೊಡ್ರಿ. ಇಡೀ ರಾಜ್ಯಾದ್ಯಂತ ನಿನ್ನೆ ಒಂದು ನಮಗೆ ಕರೆ ಕೊಟ್ಟಾಗ ನಾವು ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ವತಿಯಿಂದ ನಾವು ಈ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳ ಬಗ್ಗೆ ಹೋರಾಟ ಏನು ಮಾಡತ್ತ ಹೋರಾಟಕ್ಕೆ ನಾವು ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ. ಕಾರಣ ಈಗಾಗಲೇ ಇದು ಎರಡನೇ ಹಂತದ ಮುಷ್ಕರ ಇರುವುದರಿಂದ ಭಾಳ ಒಂದು ನಮಗೂ ಒಂದು ಖೇದಕರ ಅನಿಸೋದೇನಪ್ಪ ಅಂತಂದ್ರೆ ಭಾಳ ಒತ್ತಡದಾಗ ನಮ್ಮ ಅಧಿಕಾರಿಗಳು ಕೆಲಸ ಮಾಡತ್ತಾರೆ. ನಿಜವಾಗೂ ನಾವು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಇದು ಹೆಚ್ಚಿನ ಕೆಲಸ ಐತೆ ಅಂತ ನಾವು ಭಾವನೆ ನಮ್ಮಲ್ಲಿ ಇತ್ತು. ಆದ್ರೆ ಇದು ಇವ್ರ ಕೆಲಸ ನೋಡಿದಾಗ ನಿಜವಾಗೂ ಇದು ಭಾಳ ಒಂದು ತೊಂದರೆ ಮತ್ತು ಭಾಳ ಒಂದು ಇದಕ್ಕೆ ಸರ್ಕಾರದ ವತಿಯಿಂದ ಈಗಾಗಲೇ ಸಚಿವರಿಗೆ ಇವರು ಮನವಿಯನ್ನು ಕೊಟ್ಟಾಗ ಈ ಯೋಜನೆಗಳು ಕಡಿತ ಮಾಡ್ಬೇಕಂತ ಹೇಳಿದರು. ಅದೇ ಪ್ರಕಾರವಾಗಿ ಮುಂದೆ ನಾವು ಯಾವುದೇ ಒಂದು ನಿರ್ಣಯಕ್ಕೆ ತೆಗೆದುಕೊಳ್ಳುವಂಥ ನಿರ್ಣಯಕ್ಕೆ ನಮ್ಮ ಇಡೀ ನಮ್ಮ ಬೈಲಹೊಂಗಲ ತಾಲೂಕಿನ 2000 ಸರ್ಕಾರಿ ನೌಕರ ನಿಮ್ಮ ಜೊತೆ ಇರ್ತವಂತ ಮತ್ತೊಮ್ಮೆ ಹೇಳ್ತಾ, ಈಗ ರಾಜ್ಯದಾಗ ಷಡಾಕ್ಷರಿ ಅವರು ನಿನ್ನೆ ತಾನೇ ಹೇಳಿದಾರೆ, ಸರ್ಕಾರದ ಜೊತೆ ಯಾವುದೇ ಕಾರಣಕ್ಕೂ ಈ ಮಾತಾಡ್ಕೊಂಡ ತುಮಕೂರು ಅಧ್ಯಕ್ಷ ನರಸಿಂಹರಾಜು ಅವರು ಭಾಳ ಒಂದು ಮಾರ್ಮಿಕವಾಗಿ ಮಾತಾಡ್ಕೊಂಡ ರಾಜ್ಯಾಧ್ಯಕ್ಷ ಷಡಾಕ್ಷರಿ ಹೇಳಿದಾರೆ. ಅದನ್ನು ಭೇಟಿ ಆಗಲಿಕ್ಕೆ ಸರ್ಕಾರದನ್ನು ಅವರು ಡೇಟ್ ತಗೋತಾರಂತ ಹೇಳ್ಯಾರ. ಅದಕ್ಕೆ ಇದು ಯಶಸ್ವಿ ಆಗಲಿ. ಈ ಹಂತದ ಒಟ್ಟು ಯಾವುದೇ ಈ ಒತ್ತಡದ ಕೆಲಸಗಳನ್ನ ಬೇಡಿಕೆಗಳಿಗೆ ಈಡೇರಿಸುವವರಿಗೆ ಈ ಮುಷ್ಕರ ಮುಂದುವರಲಿ ಅಂತ ಹೇಳ್ತಾ ನಮ್ಮ ಬೆಂಬಲ ಸಂಪೂರ್ಣ ಇದೆ ಅಂತ ಹೇಳಿದೆ ನಾನು ಎರಡು ಮಾತನ್ನು ಮುಗಿಸ್ತೀನಿ.